ನೀವು ಸಿದ್ಧನಾಥದಾಗ ಬಂದು ಒಂದ್ 2 ತಾಸು ಒದರಿದ್ರಿ, ಏನು ತಿಳಿತ್ರಿ ಮಂದಿಗೆ? ಮಗುಲ್ ಕೋಡಿ ಎಲ್ಲಾ ಲಿಂಗ 3 ದಿವಸ ಮಣ್ಣಾಗ ಕುತ್ತ, ಅವ ಮುಂದೆ ಹೋಗಿ 7 ದಿವಸಕ್ಕೂ ಮುಗುಳು ಕೋಡದಾಗ ಹೋದ. ಇದು ಜಗತ್ತಿನ್ಯಾಗ ಹೆಸರು ಬೆಳೆ. ಹಿಂಗಂದ್ರೆ ಮುಗಿತಾನೆ. ಯಾನ್ ತಿಳ್ಕೊಂಡಿ ಮಂದಿ ಬಹಳ ಕೂಡೈತಿ, ಪುಟ್ಟಿ ಬಹಳ ಕೂಡ್ಯಾವಂದ್ರೆ ವ್ಯಾಪಾರ ಬಹಳ ಆಗೈತೆ ಅಂತ ನೀ ತಿಳ್ಕೊಂಡದಿ. ಅದಕ್ಕೆ ಹೇಳ್ತಾರ ಮಹಾತ್ಮರು ಒಂದು ಮಾತ.
ಏನ್ ಹೇಳಿದ್ರಪ್ಪ ಮಹಾತ್ಮರು? ಮಾತಿನಲ್ಲಿ ಏನೇನ್ ಹೇಳಿದ್ರು?
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ,
ಎಳ್ಳಿಲ್ಲ ಗಾಣದಲ್ಲಿ ಎಣ್ಣೆ ಉಂಟೆ ಸಂತು,
ಕೊಳ್ಳು ಮಾತಾಡಿದಲ್ಲಿ ಭತ್ತ ಉಂಟೆ, ಸುಳ್ಳು ಮಾತಾಡಿದಲ್ಲಿ ಸತ್ಯ ಉಂಟೆ, ಕಳ್ಳನು ಸುಳದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ, ಮತ್ತು ತೋರಿ ಕೈ ಹೊತ್ತಾದಂತೆ ರಾಮನಾಥ ರಾಮನಾಥ.
ಹೌದ್ ಹೌದ್ ಹೌದ್.
ಎಂತ ಸಭಾದೊಳಗೆ ಮಾತಾಡಬೇಕಾದ್ರೂ ಮನುಷ್ಯನಲ್ಲಿ ಏನು ಬೇಕಂತ ಕೇಳಿದ್ರೆ
ಏನಿರ್ಬೇಕು?
ಜ್ಞಾನ ಇರಬೇಕು, ಜ್ಞಾನ.
ಹೌದ್, ಜ್ಞಾನದಿಂದ ಮಾತಾಡ್ಬೇಕ್ರಿಪ್ಪ ಇಂಥ ಸಭಾದಾಗ.
ನೀವು ಸಿದ್ಧನಾಥದಾಗ ಬಂದು ಒಂದ್ 2 ತಾಸು ಒದರಿದ್ರಿ, ಏನು ತಿಳಿತ್ರಿ ಮಂದಿಗೆ?
ಏನ್ ಹೇಳಿದ್ರು ವಿಷಯ?
ನೀವು ಶಿಷ್ಯರ ಬಗ್ಗೆ ಏನು ಬೋಧನೆ ಮಾಡಿದ್ರಿ ಹೇಳ್ರಿ.
ಹೌದ್, ಅದೊಂದು ಹೇಳಿದ್ರ ಗೊತ್ತಾಯ್ತಿಲ್ಲ ನಿಮಗ.
ಏನ್ರಿ?
ಅನ್ನ ಗುರುವಿನ ಶಿಷ್ಯ ಸಂಬಂಧ ಗುರು ತಪ್ಪ ಮಾಡಿದ ಮುಗೀತು.
ಮಗುಳು ಕೋಡಿ ಎಲ್ಲಾ ಲಿಂಗ 3 ದಿವಸ ಮಣ್ಣಾಗ ಕುತ್ತ, ಅವ ಮುಂದೆ ಹೋಗಿ 7 ದಿವಸಕ್ಕೂ ಮುಗುಳು ಕೋಡದಾಗ ಹೋದ. ಇದು ಜಗತ್ತಿನ್ಯಾಗ ಹೆಸರು ಬೆಳೆ. ಹಿಂಗಂದ್ರೆ ಮುಗಿತಾನೆ.
ಸರ್, ನೀವು ಗುರುಗಳದಿರಿ, ಶಿಕ್ಷಕರದಿರಿ.
ಕಥಾ ಇದು ಸಿದ್ಧನಾಥ ಅಂದ್ರೆ ಜ್ಞಾನವಂತರ ಊರು, ಪುರಾಣವಂತರ ಊರು, ಪುಣ್ಯವಂತರ ಊರು, ಶಾಸ್ತ್ರವಂತರ ಊರು ಜತ್ತ ತಾಲೂಕಿನ್ಯಾಗ ಅಂದ್ರೆ ಅದು ಸಿದ್ಧನಾಥ ಐತಿ, ಸಿದ್ಧನಾಥ.
ಹೌದೌದು.
ಏನಂತ
ಮಾತ ಮನಗಂಡ ಹೇಳೈತಿ ಮಾತರ ಮಾತ.
ಹಿಂಗ ಹೇಳಿ ದೊಡ್ಡದೊಂದ ಬಿದ್ದದ ತೂತ ಆಕೈತಿ.
ನಾ ದೈವಕ್ಕೊಂದು ವಿನಂತಿ, ಈ ಜಾತ್ರೆ ಮಾಡೋ ಕಮಿಟಿ ಅವರಿಗೆ ನಾನು ಅನಂತ ಕೋಟಿ ಧನ್ಯವಾದ ಐತಿ. 5 ದಿವಸ ಜಾತ್ರೆಯನ್ನ ಈ ಕಡೆ ಜ್ಞಾನ ದಾಸೋಗ, ಆ ಕಡೆ ಅನ್ನ ದಾಸೋಗ.
ಹೌದ್,
ನಮ್ಮ ಊರ್ ಕಡೆ ಒಂದೇ ದಿವಸ ಜಾತ್ರೆ ಮಾಡಬೇಕಾದ್ರೆ ಏನಾಕತಿ ಗೊತ್ತಪ್ಪನ?
ಒಂದ್ ಹಣಿಕೆ ಹಾಕ್ತಾರೆ ನಮ್ಮಲ್ಲಿ ಅವ್ರದ್ದು.
ಇಲ್ಲಿ 5 ದಿವಸ ಜಾತ್ರೆ ಇಟ್ಟು ವಿಜೃಂಭಣೆಯಿಂದ ಮಾಡ್ಯಾರ ಅಂದ್ರ
ನಮ್ಮ ಊರ್ ಮಕ್ಕಳಿಗೆ ಒಂದ್ ಜಾತ್ರೆ ಮಾಡಿ ನೀನಿಲ್ಲ ಮೊನ್ನೆ 3 ದಿವಸ ಪಟ್ಟಿ ಮಾಡ್ರಿ ಗೌಡ್ರ.
ಏನಾತ್ರಿ? ಐತ್ರಿ.
ಮೂರನೇ ದಿವಸಕ್ಕೆ ಎಲ್ಲರೂ ಧಾರವಾಡ ಅಂಗಡಿ ಮುಂದೆ ಪಟ್ಟಿ ಮಾಡೋರು. ಒಂದ್ ಪಟ್ಟಿ ಕೊಡ್ತೀವಿ ಬರ್ರಿ ಅಂದ್ರು ಬರಬಾರ. ಏ ನಾಳೆ ತಗೊಳಕ್ ಬರ್ತೈತಿ ಕೂಡಿ ಇನ್ನೊಂದು ಗಲಾಸ್. ಇಂಥವ್ರು ನಮ್ಮ ಕಡೆ.
ಕರ್ನಾಟಕದಾಗ.
ಈ ಸಿದ್ದೇಶ್ವರ ಜಾತ್ರಾ ಕಮಿಟಿ ಹಿರಿಯರಿಗೆ, ಈ ಊರವ್ರಿಗೆ, ನಮ್ಮ ಊರ ಬಳಗದವರಿಗೆ, ಈ ಹಿರಿಯರಿಗೆ ನಾನು ಏನು ವಿನಂತಿ ಕೇಳಿದ್ರೆ, ನೀವು ಜಾತ್ರೆ ಮಾಡೋದು ನೋಡಿದ್ರೆ ನಮಗೆ ಬಹಳ ಖುಷಿ ಆಗೈತೆ.
ಹೌದ್.
ಅಲ್ಲಿ ಅನ್ನ ಪ್ರಸಾದ ಆಗೈತಿ, ಏನು ತಿಂದಿರಿ ತಿಂದ್ರಿ, ಪಂಚ ಪಕ್ವಾನ, 5 ದಿವಸ ಬಂದು ಪಸ್ಕ.
ಹೌದ್.
ನೋಡಿ, ಪಟ್ಟಿ ಮಾಡೋರು ಕಮಿಟಿ ಅವರು ಪಟ್ಟಿ ಮಾಡಕತ್ಯಾರ, ಓಡಾಡವರು ಓಡಾಡಕತ್ಯಾರ, ಮುಸ್ರಿ ತೆಗ್ಯಾರು ಮುಸ್ರಿ ತೆಗಕತ್ಯಾರ, ತಾದ ತೊಳಿ ನಮ್ಮ ಮೊಬೈಲ್ ತಾದ ತೊಳಿಲಿಕ್ಕೆ ಹತ್ಯಾರ.
ಹೌದ್. ತಮ್ಮ ತಮ್ಮ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ.
ಅದಕ್ಕೆ ನಿಮ್ಮ ಕಮಿಟಿ ಅವ್ರಿಗೆ ಏನು ವಿನಂತಿ ಅಂದ್ರೆ, ನೀವು ಜಾತ್ರೆ ಮಾಡೋದು ನೋಡಿದ್ರೆ ನಮ್ಮ ಭಾಗದಾಗ ಬಂದು ನಮ್ಮೂರಿಗೆ ನೀವು ಸುಧಾರಿಸಬೇಕಂತ ಹೇಳಿ ಹರಿಕಾರ ಕಲ್ಮೇಶ್ವರ ವಿನಂತಿ.
ಹೌದ್ ಹೌದ್.
ಖರೆ ಎಲ್ಲಾರು ಬರೀ ಖರೆ, ಇದಕ್ಕ ಹಸಿರು ಟೈಲ ಬಂದಿಲ್ಲ.
ಅವನ್ ತರಬೇಡಿ, ಕಾಲು ಕಟ್ಟಿದ್ದೆ ಹೋಗೋದು ಬರ್ರಿ ಅವನು.
ಅವ ಎಲ್ಲದಕ್ಕೆ ತಗೊಂಡಿರ್ತಾನ.
ಕೆಲವರು ಸುಟ್ಟ ಮಗನ ಯಾರು ಅವತಕ ಹಿಂಗ್ಯಾಕ?
ಏ ಕಕ್ಕ, ನೀನು ಸಬದಾಗ ಇಟ್ಟು ಕಾಡ್ತಿ, ಇಟ್ಟು ಸಬದಾಗ ನೀ ಯಾಕಂದ್ರೆ ಮುಂಜಾನೆ ನಮ್ಗೆ ಕಾಡಕತ್ತಿ.
ಮನ್ಯಾಗ ಆಯಿಗಟ್ಟ ಕಾಡ್ತಾನೆ ಯಾರವ್ರ?
ಕಾಲು ಬೀಳ್ತಾಳೆ, ಇರ್ಲಿ, ಮುರಿತಾಳ, ಇರ್ಲಿ. ಇಲ್ಲಿ ನಂದು ವಾದ, ಗುರುವಿನ ವಾದ,
ಗುರುವಿನ ಪಾರ್ಟಿ ವಾದದ ನಮ್ಮದು.
ನಿನ್ನ ವಾದ ಶಿಷ್ಯನ ವಾದ.
ಹೌದ್.
ಒಂದು ಮಾತು ಕೇಳ್ತೀನಿ ಈಗ. ಪಾಂಡವರಲ್ಲಿ ಹುಟ್ಟಿ,
ನಾ ಬರ್ರಿ.
ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಬೆಳೆದ ಕರ್ಣ.
ಕರ್ಣನ ಬಳಕೊಂಡ.
ಏ, ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಬೆಳೆದ ಕರ್ಣ.
ಹೌದು.
ಕರ್ಣನ ಗುರು ಯಾರು?
ಯಾರಪ್ಪ ಕರ್ಣನ ಗುರು?
ಪರಶುರಾಮ.
ಪರಶುರಾಮ.
ಕರ್ಣನ ಗುರು ಪರಶುರಾಮ.
ಹೌದು.
ನಾನು ನಿನಗೆ ಕೇಳ್ತೀನಿ, ನೀ ಯಾವ ಜಾತಿಯವದಿಲ್ಲ, ಅದೇ ಜಾತಿ ಸರ್ಟಿಫಿಕೇಟ್ ತಗೊಂಡು ನಮ್ಮ ಸಾಲಿಗೆ ಬಂದು ಹೆಸರು ಹಚ್ಚು ನೀ.
ಹೌದು ಹೌದು.
ಹೌದಿಲ್ರಿ? ನೀನು ಯಾವ ಸಮಾಜದವದಿ? ನಾನು ಕುರುಬರವದಿನಿ. ನಾ ದೋ ನಂಬರ್ ಮಾಡ್ಕೊಂಡು ಹಿಂದೂ ಲಿಂಗಾಯತರ ಭಾರತ ನಾನು ಕರ್ಕೋತಾರನ್ರಿ?
ಹಂಗೆ ಹೆಸರು ಹಚ್ಕೋತ ಹತ್ತುವುದಿಲ್ಲ.
ಏನೈತಿ
ಸರ್?
ಪರಶುರಾಮ ಏನು ನೇಮಿತ್ತು ಕೇಳಿದ್ರೆ, ಯಾರು ಬ್ರಾಹ್ಮಣರದಾರ ಅವರಿಗೆ ಮಾತ್ರ ಶಾಲೆ ಕಲಿಸ್ತಿದ್ದ, ವಿದ್ಯೆ ಕಲಿಸ್ತಿದ್ದ. ಪುಂಡು ಪರಶುರಾಮ, ಪುಂಡು ಪರಶುರಾಮ.
ಪರಶುರಾಮ ಅಂದ್ರೆ ಯಾರವ?
ಜಮದಗ್ನಿ ಮಗ.
ಹೌದು, ಗುರುವೇನ ಶಿಷ್ಯನವ.
ಅವು ಗುರು.
ಹೌದು.
ನಿನ್ನ ಕರ್ಣ ಕ್ಷತ್ರಿಯ ಸಮಾಜದಾಗ ಹುಟ್ಟ್ಯಾನ.
ಹೌದು.
ನೋಡಿ, ನಾ ಎಲ್ಲಿ ಮಾತಾಡಕತ್ತೀನಿ, ನೀವು ಎಲ್ಲಿ ಮಾತಾಡಕತ್ತೀರಿ, ತೂಕ ಹಾಕಿ ಮಾತಾಡಬೇಕು, ತೂಕ ಹಾಕಿ.
ವಿಷಯಗಳನ್ನು ನೀವು ಆಲಿಸಬೇಕು ಬಂಧುಗಳೇ.
ಹೌದು.
ವಾದ ಹಾಕಿದ್ರೆ ಸ್ವಾದ ತಿಳಿಬೇಕು.
ಹೌದು.
ವಾದ ಹಾಕಿದ್ರು ಸ್ವಾದ ತಿಳಿಬೇಕು. 10 ಗಂಟೆಯಿಂದ 5 ಗಂಟೆ ಮಟ್ಟ ಕೂತಿರ್ಕ ನಿಮಗೆ ಲಾಭ ಆಗಬೇಕಂತ ಹೇಳಿ ನನ್ನ ವಿನಂತಿ.
ಹೌದು. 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 ಹೌದು.
ಹೌದಿಲ್ರಿ?
ನಿಮಗ ರೊಕ್ಕ ಕೊಟ್ಟು ತರಿಸಿದ್ದು ಅವ್ರಿಗೆ ಸ್ವಾರ್ಥಕ್ಕ.
ನೀ ಯಾನ್ ತಿಳ್ಕೊಂಡಿ ಮಂದಿ ಬಹಳ ಕೂಡೈತಿ, ಪುಟ್ಟಿ ಬಹಳ ಕೂಡ ಅಂದ್ರೆ ವ್ಯಾಪಾರ ಬಹಳ ಆಗೈತೆ ಅಂತ ನೀ ತಿಳ್ಕೊಂಡದಿ.
ಹಂಗಿಲ್ರಪ್ಪ.
ಏನಾಗೈತ್ರಿ? ಬಹಳ ಮಂದಿ ಕೂಡೈತಿ ಅಂತ ಹೇಳಿ ಬಹಳ ವ್ಯಾಪಾರ ಆಗೈತೆ ನೀ ತಿಳ್ಕೊಂಡಿ. ಹಂಗ ಇಲ್ಲ. ಹಂಗೈತ್ರಿ?
ಇಲ್ಲಿ ತಿಳುವಳಿಕೆ ಜನ ಅದ.
ಇಲ್ಲಿ ತಿಳುವಳಿಕೆ ಜನ ಐತಿ. ಪುಣ್ಯ ಪರಶುರಾಮ ಗುರು ಕರ್ಣ ಶಿಷ್ಯ.
ಹೌದು.
ಏನಿತ್ತು ವಾದ? ಯಾರು ಬ್ರಾಹ್ಮಣ ಸಮಾಜದವರದಾರ ಅವರಿಗೆ ವೇದ ಉಪನಿಷತ್ತು ಶಾಸ್ತ್ರ ಕಲಿಸಬೇಕಂತ ಪರಶುರಾಮದ ನಿಯಮ ಇತ್ತ.
ಹೌದು.
ನೀ ಕ್ಷತ್ರಿಯ ಕುಂದಾಗ ಹುಟ್ಟಿದ್ರು ಕೂಡ ನೀ ಏನು ಮಾಡಿದಿ? ಅವನಂತಿಗೆ ಹೋಗಬೇಕಾದ್ರೆ ಕ್ಷತ್ರಿಯ ಕುಂದವ್ ಕಲ್ಸಂಗಿಲ್ಲ ಪರಶುರಾಮ. ನೀ ಬ್ರಾಹ್ಮಣರ ವೇಷ ಹಾಕಿ ಬಂದು ನನ್ನ ಮೋಸ ಮಾಡಿ ಸಾಲಿ ಕಲ್ತೈತೆ, ಸಮಾಜ ಕೈ ಎತ್ತಿ ಹೇಳ್ತಾನೆ ಬಂದ್ರು.
ಹೌದು.
ಯಾಕ ನೀ ಶಿಷ್ಯ ಇದ್ದೆ ಅಂದ್ರ ನೀ ಸ್ವಂತ ಕಲೀಲಿಲ್ಲ.
ನೀ ಶಿಷ್ಯ ಇದ್ದೆ ಅಂದ್ರೆ ನಿನ್ನ ನಿಜವಾಗಿ ನೀ ಯಾವ ಧರ್ಮದವ ಇದ್ದೆ ಅಂದ್ರೆ ಯಾಕೆ ಹೇಳಲಿಲ್ಲ?
ಗುರುವಿನ ಮುಂದೆ ಕರೆ ಹೇಳ್ಬೇಕಾಗಿತ್ತಲ್ಲ.
ಹೌದು.
ಹೇಳ್ಬೇಕಿಲ್ಲ?
ಹೌದು.
ನೀ ಶಿಷ್ಯ ದ್ರೋಹ ಆಗಿದ್ದಿ ನೀನು, ಆಗಿದಿಲ್ಲ?
ಹೌದು. ಹೌದು.
ದಯವಿಟ್ಟು ಬಂಧುಗಳು, ಇನ್ನೊಂದು ಮಾತು ಹೇಳ್ತೀನಿ. ಇದೇ ಯಾವ ನಮ್ಮ ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕಿನೊಳಗೆ ಮಾದರಸ ಮಾದಲಾಂಬಿಕೆ ಒಡಲೊಳಗೆ ಹುಟ್ಟಿ ಬಂದ ಅಣ್ಣ ಬಸವಣ್ಣ, ಅವನಿಗೆ ಜಗದೊತ್ತಿ ಬಸವಣ್ಣ ಅಂತ ಹೇಳಿ ವಾದ ಐತಿ.
ಹೌದು.
ಖರೆ ಬೀದರ್ ಜಿಲ್ಲಾದಾಗ ಬಸವ ಕಲ್ಯಾಣ ಐತಿ ಮುತ್ತಪ್ಪನ.
ಹೌದು.
ಈಗ ಹೆಂಗ ಬಾಂಬೆಕ ಮಂತ್ರಿ ಮಂಡಳ ಐತಿ, ಕರ್ನಾಟಕದಾಗ ಬೆಂಗಳೂರಿಗೆ ಮಂತ್ರಿ ಮಂಡಳ ಐತಿ, ಹಂಗ ಮೊದಲು ಎಲ್ಲಿತ್ತಪ್ಪ ಅಂತಂದ್ರೆ ಬಸವ ಕಲ್ಯಾಣಕ್ಕಿತ್ತು.
ಹೌದ್ರಿಪ್ಪ. ಹೌದು.
ಬಸವ ಕಲ್ಯಾಣಕ್ಕೆ
ಹೌದಪ್ಪ, ಅಲ್ಲಿ ಮನೆ ಹಾಡಕ್ ಹೋಗಿದ್ರು ಅಲ್ಲಿ.
ಅಲ್ಲಿ ಬಸವ ಕಲ್ಯಾಣದೊಳಗೆ ಯಾರಂತ ಕೇಳಿದ್ರ ಅಲ್ಲಮ ಪ್ರಭುಗಳು ಶೂನ್ಯ ಸಿಂಹಾಸನ ಪೀಠದ ಅಧ್ಯಕ್ಷರಿದ್ರು.
ಹೌದಪ್ಪ, ಹೌದು. ಸ್ವಂತ ತಿಳಿಬೇಕು ಎಲ್ಲರಿಗೆ.
ಜಗಜ್ಯೋತಿ ಬಸವಣ್ಣಪ್ಪರು ಮಂತ್ರಿ ಇದ್ರು, ಮಂತ್ರಿ.
ಹೌದು.
ಹಡಪದ ಹಂಪಣ್ಣ,
ಹಡಪದ ಹಂಪಣ್ಣ,
ಹಡಪದ ಹಂಪಣ್ಣ ಮಂತ್ರಿ, ಆಪ್ತ ಕಾರ್ಯದರ್ಶಿ ಇದ್ದ, ಆಪ್ತ ಕಾರ್ಯದರ್ಶಿ.
ಹೌದಪ್ಪ, ಹೌದು.
ಒಂದಾದ ಒಂದ್ ದಿವಸ ಬಸವಣ್ಣವರು ಕರೀತಾರೆ ಯಾರನ್ನ? ಹಡಪದ ಹಂಪಣ್ಣನ.
ಏನು ಕರೆದು ಏನ್ ಹೇಳಿದ್ರಪ್ಪ ಹಂಪಣ್ಣಗ?
ಏ ಹಂಪಣ್ಣ, ನಾನು ಒಂದು ವಸ್ತು ಕೊಡ್ತನು, ಗುರುವಿಗೆ ಹೋಗಿ ಕೊಟ್ಟ ಬಾ, ನೋಡುದು ಏನು ಉತ್ತರ ಬಿಡಿಸ್ತಾನೆ ಗುರುನಾಥ.
ಹೌದು.
ಏನು ಮಾಡಿದ್ರು? ಶಿಷ್ಯ ಇರ್ತಕ್ಕಂಥ ಯಾವ ನಮ್ಮ ಬಸವಣ್ಣಪ್ಪ ಒಂದು ಎಲೆ ತಗೊಂಡ.
ಹೌದು.
ಅಂತದು
ಎಲ್ಲಿ?
ಒಂದು ಎಲೆ ತಗೊಂಡ. ಆ ಎಲೆ ಒಂದು ಏನು ಮಾಡಿದ್ರೆ ಒಂದು ಇರಿಬಿ ಹಾಕಿ ಮುಚ್ಚದ.
ಮಡಿಸಿ ಕೊಟ್ಟು ಎಲ್ಲಿ ಒಳಗ?
ಇದು ಏನ್ರಿ?
ಎಲ್ಲಿ?
ಎಲಿ ಮತ್ತೆ ಮಗ ನನ್ನ ತಲೆ ಐತಿಲ್ಲ, ಈ ಎಲಿ ಒಳಗೆ ಒಂದು ಇರಿಬಿ ಹಾಕಿ ಹಿಂಗ ಮಾಡಿ ಮುಚ್ಚಿ ಹಡಪದ ಹಂಪನ ಕೈಯಾಗ ಕೊಟ್ಟ.
ಅವ ಎಲ್ಲಿ ಹೋದ ತಗೊಂಡ?
ಹಡಪದ ಹಂಪನ ಎಲ್ಲಿ ಹಾದಿ ಕೇಳಿದ್ರೆ ಸುಣ್ಣೆ ಸಿಂಹಾಸನ ಪೀಠದ ಮೇಲೆ ಕೊಟ್ಟಿರ್ತಕ್ಕಂಥ ಅಲ್ಲಂಪ್ರಭು ಗುರುವಿನ ಹೋದ.
ಹೌದು, ಕಲ್ಯಾಣ ಪಟ್ಟಣಕ್ಕ.
ಏನು ಹಡಪದ ಹಂಪನ ಏನು ಸಮಾಚಾರ ತಂದಿ ಅಂತ ಕೇಳಿದ.
ಹೌದು.
ಏನಿಲ್ಲಪ್ಪ ಬಸವಣ್ಣಪ್ಪ, ನಿಮಗ ಒಂದು ಪ್ರಶ್ನೆ ಕೇಳೋಣ, ಇದ್ರ ಉತ್ತರ ತಗೊಂಡು ಬಾ ಅಂದಾನೆ.
ಪಟ್ಟ ಕೈಯಾಗ ಎಲಿ.
ಇದು ತಗೋರಂದ ನೋಡ್ರಿ, ಸುಮ್ಮ ಸುಮ್ಮನೆ ಗುರು ಅನ್ನಕ್ಕೆ ಬರಂಗಿಲ್ಲ.
ಹೌದು.
ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳ ಮೆಲ್ಲಿಸುತ್ತಾರೆ.
ಹೌದು.
ಅಂತವ ಯಾರಪ್ಪ ಸೊನ್ನೆ ಶಿವಾಸನ ಪೀಠದಾಗಿರ್ತಕ್ಕಂಥ ಅಲ್ಲಂಪ್ರಭು ನೋಡಿದ.
ಅಲ್ಲಪ್ರಭು ಗುರುಗಳು ಏನಂದ್ರಿಪ್ಪ?
ಹಾ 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 ಹಾ, ಎಷ್ಟು ಬಸವಣ್ಣ ಶಾಲೆ ಅದಾನಂದವ.
ಹೌದು.
ಕುಲು ಕುಲು ನಗಲಕತ್ತ ಅಲ್ಲಮ ಪ್ರಭು ಉತ್ತರ ಹೇಳ್ಬೇಕಿಲ್ಲ ಒಮ್ಮೆ ಹಳ್ಳಿ.
ಹೌದು.
ಅವ ಏನ್ ಮಾಡ್ದ ಗೊತ್ತಪ್ಪನ?
ಏನ್ ಮಾಡ್ದ?
ಒಂದು ಅರಿವಿ ತಗೊಂಡ.
ಅರ್ಬಿ ತಗೊಂಡು ಹೊಸದು.
ಹೊಸದೊಂದು ಅರಿವಿ ತಗೊಂಡ, ಒಂದು ಕರಿ ಇದ್ಲಿ ತಗೊಂಡ.
ಇಡ್ಲಿ.
ಇದ್ಲಿ ಮ್ಯಾಗ ಒಂದು ಇರ್ಬಿ ಇಟ್ಟ.
ಅವನು.
ಹಾ ನೋಡ್ರಿ, ಒಂದು ಅರಿವಿ, ಒಂದು ಇದ್ದಲಿ, ಒಂದು ಇರಿವಿ, ಆ ಮೂರು ಕೂಡಿ ಗಂಟು ಕಟ್ಟಿ ಕೊಟ್ಟ.
ಹೌದು.
ಇದನ್ನು ಒಂದು ಬಸವಣ್ಣಪ್ಪನ ಕೈಯ ಕೊಡು ಬಂದ.
ಯಾರು ತಗೊಂಡು ಬಂದ್ರು ಮತ್ತೆ ಅಲ್ಲಿಂದ?
ಹಡಪದ ಹಂಪನ ತಗೊಂಡು ಬಂದ.
ಎಲ್ಲಿಗೆ ಬಂದ?
ಮತ್ತು ಬಸವಣ್ಣಪ್ಪನ ಬಂದ.
ಹೌದು.
ಏನು ಹೇಳು ಉತ್ತರ?
ಹೌದು.
ಬಿಚ್ಚಿ ನೋಡಿದ.
ಹೌದು.
ಇವ ಬಸವಣ್ಣಪ್ಪ ಕುಣಿದಾಡಕ್ ಹತ್ತಿದ.
ಇವಾಗೂ ಹೌಸಾಯ್ತು.
ಯಾಕಂದ್ರ ಅದ್ರಾಗ ಏನಿತ್ತು ಕೇಳಿದ್ರ, ಅರುಳ ಇದ್ದಲ್ಲಿ ಇರುವೆ,
ಅರುವ ಇದ್ದಲ್ಲಿ ಇರುವೆ.
ಏನು ಕೊಟ್ಟಿದ್ರು?
ಇವರು ನೀನು ಎಲ್ಲಿ ಇರುವೆ ಅಂತ ಪ್ರಶ್ನೆ ಇವರು ಕೇಳ್ಯಾರ ಶಿಷ್ಯ.
ಎಲ್ಲಿಯಾಗಿರ್ಬೇಕು ಕಟ್ಟಿಕೊಟ್ಟಿರ್ಲ, ಎಲ್ಲಿ ಇರುವೆ?
ಅಲ್ಲಮ ಪ್ರಭುಗಳು ಹೇಳ್ಯಾರ, ಅರು ಇದ್ದಲ್ಲಿ ಇರುವೆ.
ನೋಡು, ಅರುವ ಇದ್ದಲ್ಲಿ ಇರುವೆ.
ಹೌದ್ರಿ? ಎಲ್ಲಿ ಅರು ಐತಿ ನಾನು ಇರ್ತೀನಿ ತಗೊಂಡು ನಿನ್ನ ಉತ್ತರ ಬಿಡಿಸ ಅಂತೇಳಿ ಜಗತ್ತಿನಾಗ ಗುರು ನಾವು ಶ್ರೇಷ್ಠರ ಬಂಧುಗಳೇ.
ಹೌದು ಹೌದು. ನೋಡಿ ಎಂತಾದ ಗುರುವಿನ ಸಾಮರ್ಥ್ಯ.
ಗುರಿ ತಾಗದ ಬಾಣ ನೂರಾರು ಎಸೆದರೇನು?
ಗುರಿ ತಾಗದ ಬಾಣ ನೂರರ ಹೆಸರೇನು?
ಗುರಿ ತಾಗದ ಬಾಣ ನೂರಾರು ಎಸೆದರೇನು? ಬರೇ ಮಾತನಾಡಿದರೆ ಫಲವೇನು?
ಫಲವೇನು? ಹೌದು.
ಬರೇ ಮಾತನಾಡಿದರೆ ಫಲವೇನು? ಜ್ಞಾನದ ಅರುವೇ ಇಲ್ಲದಿರು ಸರ್ವಜ್ಞ ಅಂತ ಹೇಳ್ಯಾರ.
ಹೌದು ಹೌದು. ಮಳೆ ಮಾತಾಡದೆ ಮಾತಾಡುದು ಅರಿವು ಮೊದಲ.
ಸರ್, ನೀವು ಶಿಕ್ಷಕರಿದ್ದೀರಿ, ನೀವು ಗುರುವಿನ ಸ್ಥಾನದಾಗ.
ಹೌದು.
ಇದ್ದೀರಿ, ನಿಮ್ಮ ಕೈಯಾಗ ಕಲ್ತವ್ರು DC ಆಗ್ಯಾರ, AC ಆಗ್ಯಾರ, ಮುಖ್ಯಮಂತ್ರಿ ಆಗ್ಯಾರ ನಿಮ್ಮ ಕೈಯಾಗ ಕಲ್ತವ್ರು.
ಹೌದ್.
ಇವ್ರು ಕನ್ನಡ ಮೀಡಿಯಂ ಹೇಳ್ತಾರ್ರಿ, ಏನ್ ಇಂಗ್ಲೀಷ್ ಮೀಡಿಯಂ ಹೇಳ್ತಾರ್ರಿ?
ಇವರು ಎಲ್ಲ ಇಂಗ್ಲೀಷ, ಹಿಂದಿ, ಕನ್ನಡ ಮಿಕ್ಸಿಂಗ್ ಹೇಳ್ತಾರ.
ಹೌದ್. ಕರೆ ಇರ್ಲಿ, ಕರೆ ಕರೆ ಮಾಸ್ತರ್ ಬಂದವರು ಬರೋಬರಿ ನಾವು ಒಪ್ಕೋತೀವಿ, ಜನರು ಒಪ್ಕೋತಾರೆ. ತಾಳ ಬಿಡವ್ರು ಎಲ್ಲಿ ತಂದಾರು?
ಅವ್ರವ್ರ ಮ್ಯಾದವ್ರು, ಯಾಕಂದ್ರೆ ದಿವಸ ಹೆಂಗಸರು ಮ್ಯಾಲ ಕುಣದ್ಯಾರ ಮಂದಿ ಅದು.
ಕರೆ ಸರ್, ನಿಮಗೂ ಮ್ಯಾಚಿಂಗ್ ಆಗಂಗಿಲ್ರಿ ಇವು. ಇವ್ರು ಹೇಗಿರಿ ಮ್ಯಾಲದಿಂದ ಇವ್ರನ್ನ
ಏ, ಅವ್ರ ಮ್ಯಾಲ ವಯಸ್ಸು
ಎತ್ತರ ಜಿಗಿದಾಡ್ತಾರ, ನಿಮಗೆ ತಕ್ಕೋದಿಲ್ರಿ ಸರ್.
ಇನ್ನ ಯವ್ವರ ನಮ್ಮ ಅವುಗಳ ಕಡೆ ಸ್ವಲ್ಪ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ. ಯಾಕಂತಂದ್ರೆ 5 ದಿವಸಗಳ ಪರ್ಯಂತರ ನೀವು ಸಿದ್ದೇಶ್ವರ ಮುತ್ಯಾನ ಮ್ಯಾಗ ಭಾರ ಹಾಕಿ ಭಕ್ತಿಯಿಂದ ನೀವು ಏನು ಜಾತ್ರೆಗೆ ಬಂದಿಲ್ಲ, ನಿಮಗೆ ಅನಂತ ಕೋಟಿ ಧನ್ಯವಾದ ಅರ್ಪಿಸಿ. ಅದಕ್ಕೆ ಏನು ಮುತ್ತಪ್ಪನ, ಮನ್ಯಾಗ ಬೇಕು ಸಂಸ್ಕಾರ, ಮನ್ಯಾಗ ಬೇಕು ಸಂಸ್ಕಾರ, ಮಕ್ಕಳಿಗೆ ಕಲಿಸ್ರಿ ಅಕ್ಷರ.
ಹೌದ್. ಹೌದ್.
ಬೇರೆ ಧಿಕ್ಕಾರ ಯಾರು ಬಂದ್ರು ಮಾಡಬ್ಯಾಡ್ರಿ ಧಿಕ್ಕಾರ. ಅರಟಾಳ ಕಲ್ಮೇಶಿ ಸಿದ್ಧನಾಥ ದೈವಕ್ಕೆ ಹೇಳೋದು 101 ಕೋಟಿ ನಮಸ್ಕಾರ, 101 ಕೋಟಿ ನಮಸ್ಕಾರ.
ಹೌದಪ್ಪ, ಹೌದಾ. ಇಟ್ಟೆಲ್ಲ ಕೂತಾರ ಕಡೆ ಮಾಸ್ತರ, ಗ್ಯಾಸ್ ಎಲ್ಲ ಬೇರೆ ಕಡೆ ಅವ್ರ ಯಾವಾಗ ಟೇಜ್ ಮುಗಿತೈತಿ, ಯಾವಾಗ ನಾಟಕ ಚಾಲು ಆಕತಿ.
ಹಾ, ಏನ್ರಿ
ಆ ಕಡೆ
ಯವ್ವ, ಆ ನಾಟಕದಾಗ ಮಂದಿ ಹೆಚ್ಚು ಕೂಡ್ತೈತಿ,
ಅವ್ರ ಉಳ್ಳಾಗಡ್ಡಿ ವ್ಯಾಪಾರ, ಅದು ಉಳ್ಳಾಗಡ್ಡಿ ವ್ಯಾಪಾರದವ್ರ.
ಮಂದಿ ಹೆಚ್ಚು ಕೂಡ್ತೈತಿ ಕರೆ, ಇದು ಏನೈತ ಈ ಜ್ಞಾನ ಅಲ್ಲಿ ಸಿಗಂಗಿಲ್ಲ.
ಇದು ಸತ್ಯ.